ಹಳಿಯಾಳ ಪಟ್ಟಣದ ಮಾರುತಿ ಗಲ್ಲಿಯಲ್ಲಿರುವ ಇಂದಿರಾ ಕ್ಯಾಂಟೀನ್ ಗ್ರಾಹಕರಿಗೆ ಉತ್ತಮ ಸೇವೆ ಒದಗಿಸ್ತಾ ಇಲ್ಲ. ಊಟ ಉಪಹಾರವೂ ರುಚಿಕರವಾಗಿರುವುದಿಲ್ಲ ಹಾಗೂ ಶುಚಿತ್ವವನ್ನ ಮಾಡಿಕೊಂಡಿಲ್ಲ ಎಂದು ಗ್ರಾಹಕರು ಅಲ್ಲಿನ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ಭಾನುವಾರ ಬೆಳಿಗ್ಗೆ ಜರುಗಿದೆ. ಭಾನುವಾರದ ಬೆಳಗಿನ ಉಪಹಾರಕ್ಕೆ ಸಿದ್ಧಪಡಿಸಿದ ಬಿಸಿಬೇಳೆ ಬಾತ್ನಲ್ಲಿ ಉಪ್ಪು ಖಾರವಿಲ್ಲ. ಅಷ್ಟೇ ಅಲ್ಲದೆ ಸಿದ್ಧಪಡಿಸಿದ ಆಹಾರದಲ್ಲಿ ಹುಳುಗಳಿವೆ. ನಿಮ್ಮ ಮನೆಯ ನಾಯಿಗಳಿಗಾದ್ರೂ ಇದನ್ನ ಹಾಕ್ತೀರಾ ಎಂದು ಗ್ರಾಹಕರು ಸಿಬ್ಬಂದಿಗಳಿಗೆ ಪ್ರಶ್ನಿಸಿದ್ರು.
ಹಾ, ಮತ್ತೆ ಏನು ಮಾಡೋದು? ನಿಮ್ಗೆ ಯಾಕೆ ಹೇಳಾಕತ್ತೀರಿ? ತೊಳ್ಕೊಳಗಾಗಿ ಬಂದೇವ್ರಿ. ಹಾ, ನಾವು ತೊಳ್ಕೊಳಗಾಗಿ ತೊಗೊಂಬಂದೇವಿ. ಹಾ, ತೊಳ್ಕೊಳಕ್ ಬರ್ತಿದ್ದಿಲ್ಲ ಇಲ್ಲಿ.
ಕೆಲವು ಗ್ರಾಹಕರು ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡು ನೀವು ಬೇಡ, ನಿಮ್ಮ ಆಹಾರವೂ ಬೇಡ ಎಂದು ಹೊರನಡೆದ ಘಟನೆ ನಡೆದಿದೆ.
ಹೋಗು ನಡಿ, ತಗೊಳ್ಳೋ ನಡಿ, ಮಾಡು ನಡಿ, ಯಾಕೆ ಮನುಷ್ಯನ आता करताना जास्त होते बा मीठ घातलं नाही, तीख घातलं नाही, चालू करून सोडा हे दाना हात डोकतो ना, ही डोकतो म्हणून आणि बघितलं ऑफिसर लोक येते असं घरात तांब्या पाणी देत नाही का लवकर?
ನೀಲಿ ಮಂದಿ ನೀಲಿ ಮಂದಿ ಇಡ್ಲಿ ಎಂಟು ನಲವತ್ತೈದು ಕಲಾಸ್ ಇಡ್ಲಿ.
तांब्या पाणी देत नाही घरात लवकर आणि इकडे म्हणून चालू करतो तुम्ही.
ಹಾ, ಮತ್ತ ಇಡ್ಲಿ ಕಲಾಸ್ ದಿನ ಇಡ್ಲಿ ಕಲಾಸ್ ಎಷ್ಟೊತ್ತಿಗೆ ಹಾಕವು? ಏ ಸರ್ ಮಾಡಿರ್ತೀರಿ?
ಕ್ಯಾಂಟೀನ್ ಸಿಬ್ಬಂದಿಗಳು ಮಾತ್ರ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ಮೌನ ವಹಿಸಿದ್ರು. ಅಷ್ಟೇ ಅಲ್ಲದೆ ಬರುವ ದಿನಗಳಲ್ಲಿ ಈ ರೀತಿ ಆಗೋದಿಲ್ಲ ಎಂದು ಸೌಜನ್ಯಕ್ಕಾದ್ರೂ ಮಾತನಾಡದೆ ತಮ್ಮ ಕಾರ್ಯದಲ್ಲಿ ಮಗ್ನರಾಗಿದ್ದರು ಎಂದು ಗ್ರಾಹಕರು ದೂರಿದ್ದಾರೆ. ಈ ಹಿಂದೆಯೂ ಕೂಡ ಇಂತಹ ಘಟನೆಗಳು ಜರುಗಿದ ಉದಾಹರಣೆಗಳಿದ್ದು, ತಹಶೀಲ್ದಾರ್ ಪ್ರವೀಣ್ ಹುಚ್ಚಣ್ಣನವರ್ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿ ಶುಚಿತ್ವವನ್ನ ಕಾಪಾಡಿಕೊಂಡು ಗ್ರಾಹಕರಿಗೆ ಉತ್ತಮ ಆಹಾರ ಒದಗಿಸಿ ಎಂದು ಖಡಕ್ ಎಚ್ಚರಿಕೆ ನೀಡಿದ್ರು. ಇಂದಿರಾ ಕ್ಯಾಂಟೀನ್ ಮೇಲುಸ್ತುವಾರಿ ನೋಡಿಕೊಳ್ಳುವ ಪುರಸಭೆಯ ಅಧಿಕಾರಿಗಳು ಪದೇ ಪದೇ ಇಂತಹ ಘಟನೆಗಳು ಜರುಗುತ್ತಿದ್ರೂ ಸೂಕ್ತ ಕ್ರಮ ಕೈಗೊಳ್ಳದಿರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಈ ವಿಷಯದ ಕುರಿತು ಗುತ್ತಿಗೆದಾರರಿಗೆ ಖಡಕ್ ಎಚ್ಚರಿಕೆ ನೀಡಿ ಗ್ರಾಹಕರಿಗೆ ಉತ್ತಮ ಆಹಾರ ಒದಗಿಸಬೇಕೆಂಬ ಆಗ್ರಹಗಳು ಕೇಳಿಬಂದಿವೆ. Baba Enterprises earth movers and crane services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. ಹನ್ನೆರಡು ಟನ್ ಹೈಡ್ರಾ, ಹದಿನೈದು ಟನ್ ಹೈಡ್ರಾ, ಹದಿನಾಲ್ಕು ಟನ್ ಫರಾನ, ಹದಿನಾರು ಟನ್ ಫರಾನ, ಐವತ್ತು ton crane, J C B, backhoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number two two three one E, Amar Sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.